ಗರ್ಭಿಣಿ ಆಗಿದ್ದೀವೋ ಇಲ್ವೋ ಅಂತ ತಿಳ್ಕೊಳಕ ಮೊದಲನೇ ಮುಖ್ಯ ಲಕ್ಷಣ ಯಾವ್ದಂತಂದ್ರೆ ಪೀರಿಯಡ್ ಮಿಸ್ ಆಗೋದು. ಈ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೆ, ಅಂದ್ರ ನಾವು ಗರ್ಭಿಣಿ ಆದ ಒಂದು ವಾರ ಅಥವಾ 2 ವಾರದ ಒಳಗಡೆನೆ ಕೆಲವೊಂದಿಷ್ಟು ಲಕ್ಷಣಗಳು ಕಾಣಿಸ್ತಾವ. ಅಂತಹ 10 ಲಕ್ಷಣಗಳು ಯಾವುವು ಅಂತ ನಾನು ಈ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋ ಆಕ್ಚುಲಿ ಫಸ್ಟ್ ಟೈಮ್ ತಾಯಿ ಆಗೋರಿಗೆ ಬಹಳನೇ ಹೆಲ್ಪ್ ಆಗ್ತದ. Because ಮುಟ್ಟು ನಿಲ್ಲೋಕ್ಕಿಂತ ಮುಂಚೆನೆ ನಿಮ್ಮ ದೇಹದಲ್ಲಿ ಕೆಲವೊಂದಿಷ್ಟು ಲಕ್ಷಣಗಳಿಂದ ನೀವು ತಿಳ್ಕೋಬಹುದು ಗರ್ಭಿಣಿ ಆಗಿರ್ಬಹುದೇನೋ ಅಂತಂದು. ಬಟ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಕ್ಲಿಯರ್ ಮಾಡ್ತೀನಿ. ಏನಂದ್ರೆ ಯಾವೇ ಲಕ್ಷಣಗಳು ಕಂಡು ಬಂದ್ರು, ನಾ ಈಗ ಹೇಳೋ ಯಾವ ಲಕ್ಷಣಗಳು ಕಂಡು ಬಂದ್ರು ಮತ್ತು ಮುಟ್ಟು ಮಿಸ್ ಆಗೋ ಒಂದು ಲಕ್ಷಣ ಕಂಡು ಬಂದ್ರು ನಾವು pregnancy ಟೆಸ್ಟ್ ಏನು ಮಾಡ್ಕೋತೀವಲ್ಲ, ಆ ಟೆಸ್ಟ್ ಮಾಡ್ಕೊಂಡ್ಮೇಲೆ ಅದರಲ್ಲಿ ಕನ್ಫರ್ಮ್ ಆಗಿ ಪಾಸಿಟಿವ್ ಬರೋತನ ಗರ್ಭಿಣಿ ಆಗಿದ್ದೀವಿ ಅಂತ ತಿಳ್ಕೊಳ್ಳೋ ಹಾಗಿಲ್ಲ. ಇವೆಲ್ಲ ಒಂದು ಲಕ್ಷಣ, ಇವೆಲ್ಲ ಒಂದು ಸೂಚನೆಗಳಷ್ಟೇ. ಅದನ್ನ ನಾವು ಕನ್ಫರ್ಮ್ ಮಾಡ್ಕೋಬೇಕಂದ್ರೆ pregnancy ಟೆಸ್ಟ್ ತಗೊಳ್ಳೇಬೇಕಾಗ್ತದ. ಮನೆಯಲ್ಲಿ ಟೆಸ್ಟ್ ಕಿಟ್ ತಗೊಂಡ್ ಬಂದ್ಬಿಟ್ಟು ಚೆಕ್ನು ಮಾಡ್ಕೋಬಹುದು, ಹಾಸ್ಪಿಟಲ್ ಹೋಗಿ ಡಾಕ್ಟರ್ ಹತ್ರನೂ ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೋಬಹುದು. ಇದು ಒಂದೇ ನಾವು ಗರ್ಭಿಣಿ ಆಗಿದ್ದೀವಿ ಇಲ್ಲ ಅಂತ ಕನ್ಫರ್ಮ್ ಆಗೋ ಹೇಳೋ ರಿಸಲ್ಟ್. ಉಳಿದಿದ್ದನ್ನ ಏನೇನು ಹೇಳತ್ತೀನಿ, ಇದೆಲ್ಲ ಲಕ್ಷಣ. ಈ ಲಕ್ಷಣಗಳು ನಿಮಗೆ ಕಂಡು ಬಂದಾಗ ನೀವು ನೆಕ್ಸ್ಟ್ ಟೆಸ್ಟ್ ಮಾಡ್ಕೋಬೇಕು ಅಂತ ಅರ್ಥ. ಸೊ ಇನ್ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ವಿಡಿಯೋನ ಕೊನೆವರೆಗೂ ನೋಡಿ, because ಕೊನೆಯಲ್ಲಿ ನಾನು ಒಂದು ಬೋನಸ್ ಟಿಪ್ನ ಹೇಳ್ತೀನಿ. ಏನಂದ್ರೆ ನಿಮ್ಮ pregnancy ಟೆಸ್ಟ್ ನೀವು ಯಾವಾಗ ಮಾಡ್ಕೋಬೇಕು, ಕರೆಕ್ಟ್ ಟೈಮ್ ಯಾವಾಗ ಯಾವಾಗ ಮಾಡ್ಕೊಂಡ್ರೆ ನಿಮ್ಗೆ ಅಕ್ಯುರೇಟ್ ಆಗಿ ಕನ್ಫರ್ಮ್ ರಿಸಲ್ಟ್ ಬರ್ತದಂತಂದು. So stay tuned until the end of the video. Actually ಏನಂದ್ರ ಗರ್ಭಧಾರಣೆಯಾಗಿ ಒಂದು ವಾರದ ನಂತರ, ಅಂದ್ರ ಗರ್ಭ ನಿಂತು ಒಂದು ವಾರದ ನಂತರ ಅಥವಾ ಎರಡನೇ ವಾರದಲ್ಲಿ ಈ ಎಲ್ಲಾ ಲಕ್ಷಣಗಳು ಸಿಂಪ್ಟಮ್ಸ್ ಫೀಲ್ ಆಗಕ್ ಸ್ಟಾರ್ಟ್ ಆಗ್ತಾವ. ಅವಾಗ ಏನಾಗ್ತದ, ಕೆಲವೊಬ್ರಿಗೆ ಅದು ಮುಟ್ಟಿನ ಸಮಯ ಹತ್ರ ಬರ್ತಿರ್ತದಲ್ಲ, ಸೊ ಇದೆಲ್ಲ ಮುಟ್ಟಿನಿಂದ ಬರುವ ಲಕ್ಷಣಗಳಂತ ಕನ್ಫ್ಯೂಸ್ ಆಗ್ಬಿಡ್ತದ ಆ ಥರ. ಯಾಕಂದ್ರೆ ಮುಟ್ಟಿನ ಸಿಂಪ್ಟಮ್ಸ್ ಥರನೇ ಇರ್ತವೆ ಕೆಲವೊಂದು ಸಿಂಪ್ಟಮ್ಸ್, ಕೆಲವೊಂದು ಲಕ್ಷಣ ಹಂಗೆ ಅನಿಸ್ತದ. ಸೊ ಆ ರೀತಿಯಾಗಿ ಕನ್ಫ್ಯೂಷನ್ನು ಆಗ್ಬೋದು, ಇದು ಗರ್ಭಧಾರಣೆದಲ್ಲ ಮುಟ್ಟಿನ ಸಲುವಾಗಿ ಆಗ್ಲತ್ತದೇನೋ ಅಂತ. ಹಾಗಾಗಿ ಈ ಲಕ್ಷಣಗಳ ಬಗ್ಗೆ ಕ್ಲಿಯರ್ ಆಗಿ ಗೊತ್ತಿದ್ದಾಗ ಗರ್ಭಧಾರಣೆ ಆಗಿದ್ಯೋ ಅಥವಾ ಮುಟ್ಟು ಬರೋ ಸಮಯ ಆಗಿದೆಯೋ ಅಂತ ಕರೆಕ್ಟಾಗಿ ಗುರ್ತು ಮಾಡ್ಕೋಬಹುದು. ಯಾಕೆ ಇದನ್ನ ನಾನು ಹೇಳಕತ್ತೀನಂತಂದ್ರ, ಈ ಗರ್ಭಧಾರಣೆಯಾದ ಲಕ್ಷಣಗಳಲ್ಲಿ ಒಂದಾದ ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಅಥವಾ ಲೈಟ್ ಆಗಿ ಸ್ಪಾಟಿಂಗ್ ಆಗೋದು, ಅಂದ್ರೆ ಲಘು ರಕ್ತಸ್ರಾವ, ಸ್ವಲ್ಪ ಬ್ಲಡ್ ಸ್ಟೇನ್ ತರ ಹತ್ತತ್ತದ, ಅಂದ್ರೆ ಫುಲ್ ಬ್ಲೀಡಿಂಗ್ ಆಗಂಗಿಲ್ಲ, ಸ್ವಲ್ಪ ಸ್ವಲ್ಪನೇ ಸ್ಪಾಟಿಂಗ್ ತರ ರಕ್ತಸ್ರಾವ ಆಗ್ತಿರ್ತದ. ಸೊ ಇದೇನಾಗ್ತದ, ಮುಟ್ಟು ಬರೋ ಸಮಯದಲ್ಲೇ ಆಗ್ತದಲ್ಲ, ಅದಕ್ಕೆ ಕೆಲವೊಂದ್ಸಲ ಕನ್ಫ್ಯೂಷನ್ ಆಗ್ಬಿಡ್ತದ, ಮುಟ್ಟೆ ಬಂದ್ಬಿಟ್ಟದೇನೋ ಜಲ್ದಿ ಅಂತಂದು. ಸೊ ಈ ಥರ ಲೈಟಾಗಿ ಸ್ಪಾಟಿಂಗ್ ಆಗ್ಲತ್ತಿತ್ತು ಅಂದ್ರೆ, ಸ್ಟೇನ್ಸ್ ಥರ ಹತ್ಲತ್ತಿತ್ತು, ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಆ ಥರ ಆಗ್ಲತ್ತಿತ್ತು ಅಂದ್ರೆ ಇದು ಗರ್ಭಿಣಿ ಆಗಿದ್ದೀರಾ ಅನ್ನಕ್ಕ ಒಂದು ಸೈನ್ ಇದು. ನೆಕ್ಸ್ಟ್ ಏನಂದ್ರ ಬಹಳನೇ ದಣಿವಾದಂಗ ಆಗೋದು. ಸ್ವಲ್ಪ ಏನಾದ್ರೂ ಓಡಾಡ್ ಬಂದ ತಕ್ಷಣ ಬಹಳ ಆಯಾಸ ಅನಿಸ್ಬಿಡ್ತದ, ಸುಸ್ತು ಜಾಸ್ತಿ ಆಗ್ತಿರ್ತದ, ಮತ್ತು ಆಲಸ್ಯ ಆಗ್ತಿರ್ತದ, ಬಹಳ ಒಂದೇ ಕಡೆ ಕೂತ್ಕೊಂಡಲ್ಲೇ ಕೂತ್ಕೋಬೇಕು ಅನಿಸ್ತದ, ಏನು ಮಾಡಕ್ ಮನ್ಸೇ ಆಗಂಗಿಲ್ಲ. ಸೊ ಈ ಥರ ಆಲಸ್ಯ, ಸುಸ್ತು, ಆಯಾಸ ಎಲ್ಲ ಜಾಸ್ತಿ ಆಗ್ಬಿಡ್ತದೆ, ಏಕ್ದಮ್ ಚೇಂಜ್ ಆಗ್ಬಿಡ್ತದೆ ಇದು. ಆಮೇಲೆ ನಮ್ಮ ಎನರ್ಜಿ ಲೆವೆಲಲ್ಲಿ ಕೂಡ ಬಹಳ ಕಡಿಮೆ ಅನ್ನಿಸ್ತದೆ ನಮ್ಗೆ, ಫುಲ್ ಎನರ್ಜೆಟಿಕ್ ಆಗಿ ಫೀಲೇ ಆಗಂಗಿಲ್ಲ. ಈ ಥರ ಏನಾದರೂ ಅನ್ನಿಸ್ಲತ್ತಿತ್ತಂದ್ರೆ ಇದು ಕೂಡ ಗರ್ಭಿಣಿ ಆಗಿದ್ದೀರಿ ಅನ್ನೋಕೆ ಒಂದು ಸೈನ್ ಅಂತಾನೆ ಹೇಳ್ಬೋದು. ಈ ಸುಸ್ತು ಆಯಾಸ ಏನೋ ನಾವು ಏನಾದರೂ ಜಾಸ್ತಿ ಕೆಲಸ ಮಾಡಿದಾಗ, ಜಾಸ್ತಿ ಓಡಾಡಿದಾಗ, ಒತ್ತಡ ಹೆಚ್ಚಾದಾಗ ಇದ್ದೇ ಇರ್ತದ. ಹೆಂಗೆ ಗೊತ್ತಾಗ್ತದ ಡಿಫ್ರೆನ್ಸ್ ಹೆಂಗ ಅಂತ ಅನ್ಸಿದ್ರ ಆ್ಯಕ್ಚುಲಿ ಡಿಫ್ರೆನ್ಸ್ ಗೊತ್ತಾಗ್ತದೆ ನಿಮ್ಗೆ. Because ನೀವು ಅದೇ ಕೆಲಸ ನಾರ್ಮಲ್ ಆಗಿದ್ದಾಗ ಮಾಡಿದಾಗ ಅಷ್ಟೊಂದು ಆಯಾಸ ಆಗ್ತಿರಲ್ಲ. ಬಟ್ ಒಂದ್ಸಲಿ ನೀವು ಪ್ರೆಗ್ನೆಂಟ್ ಆದಾಗ ಸೇಮ್ ಕೆಲಸದ್ದೇ ನಿಮ್ಗೆ ಆಯಾಸ ಸುಸ್ತು ಜಾಸ್ತಿ ಅನ್ನಿಸ್ತಿರ್ತದ ಅವಾಗ. ಮತ್ತು ಕೆಲಸ ಮಾಡಕ್ಕೆ ಆ ಮನಸ್ಸೇ ಬರಂಗಿಲ್ಲ, ಅಂದ್ರೆ ರೆಸ್ಟ್ ಮಾಡ್ಬೇಕನ್ನಿಸ್ತದ, ಆ ಥರ ಸುಸ್ತು ಜಾಸ್ತಿ ಇದ್ದಿರ್ತದ. ಯಾಕಂದ್ರೆ ಹಾರ್ಮೋನಲ್ ಚೇಂಜಸ್ ಆಗ್ತಿರ್ತದಲ್ಲ, ಸೊ ಅದರಿಂದ ಈ ಥರ ಪ್ರಭಾವ ಬೀರ್ತದ ನಮ್ಮ ದೇಹದ ಮೇಲೆ. ಸೊ ಇದು ಒಂದು ಗರ್ಭಿಣಿಯ ಲಕ್ಷಣ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಸಿಂಪ್ಟಮ್ ಅಥವಾ ಸೈನ್ ಯಾವ್ದಂತ ಅಂದ್ರ ಮುಂಜಾನೆ ಬೆಳಿಗ್ಗೆ ಅನಾರೋಗ್ಯ ಆಗೋದು, ಅಂದ್ರೆ morning sickness ಅಂತಾರಲ್ಲ ಅದು. ಅಂದ್ರೆ ಮುಂಜಾನೆ ಎದ್ದ ತಕ್ಷಣ ನಿಮ್ಗೆ ಅದು ಏಕ್ದಮ್ ಫ್ರೆಶ್ನೆಸ್ಸೇ ಅನ್ಸಂಗಿಲ್ಲ, ಒಂಥರ ಆರಾಮಿರ್ಲಾರ್ದಾಗ ಹೆಂಗೆ ಫೀಲಿಂಗ್ ಇರ್ತದಲ್ಲ ಆ ಟೈಪ್ ಅನಿಸ್ತಿರ್ತದ. ಆಮೇಲೆ ವಾಕರಿಕೆ ಬಂದಂಗೆ ಆಗ್ತಿರ್ತದ, ವಾಕರಿಕೆ ಬಂದಂಗೆ ಆಗ್ತಿರ್ತದ, ವಾಂತಿನೇ ಆಗಂಗಿಲ್ಲ ಕೆಲವು ಸಲ ಕೆಲವೊಬ್ರಿಗೆ. ಇನ್ನು ಕೆಲವೊಬ್ರಿಗೆ ವಾಂತಿ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತದ, ಅದು ಫ್ರೀಕ್ವೆಂಟ್ ಆಗಿ ಆಗ್ತಾನೆ ಇರ್ತದ. ಅಂದ್ರೆ ಮುಂಜಾನೆ ಅಷ್ಟೇ ಅಲ್ಲ, ಮಧ್ಯಾಹ್ನನೂ ಆಗಬಹುದು. ಮುಂಜಾನೆಯಿಂದ ವಾಕರಿಕೆ ಥರ ಫೀಲಿಂಗ್ ಇದ್ದು ಮಧ್ಯಾಹ್ನ vomiting ಆಗ್ಬೋದು ಈ ಥರ, ಅಥವಾ ಈವ್ನಿಂಗ್ ಆಗ್ಬೋದು. ಸೊ ಇದೇನು morning sickness ಅದಲ್ಲ, ಇದು ಹೋಲ್ ಥ್ರೂ the day ಅನುಭವಿಸ್ತಿರ್ತೀವಿ. ಸೊ ಏನಂದ್ರೆ ವಾಕರಿಕೆ ಬಂದಂಗೆ ಆಗೋದು, Nausea ಫೀಲ್ ಆಗೋದು, ಇದು ಎಲ್ಲನೂ ಗರ್ಭಿಣಿ ಆಗಿದ್ದೀರಿ ಅಂತ ತಿಳ್ಕೊಳಕ ಒಂದು ಲಕ್ಷಣ. ನೆಕ್ಸ್ಟ್ ಸೈನ್ ಯಾವ್ದಂದ್ರೆ Breast changes ಆಗೋದು. ಅಂದ್ರೆ ನೀವೇ ನೋಟಿಸ್ ಮಾಡ್ತೀರಿ, ಅದು ಸ್ತನಗಳು ಬಹಳ ಮೃದು ಆಗ್ಬಿಡ್ತಾವ ಅಥವಾ ಊದ್ಕೊಂಡಂಗೆ ಆಗ್ಬಿಡ್ತದ. ಸೊ ಈ ಥರ ಸಾಫ್ಟ್ ಆಗಿ ಟೆಂಡರ್ ಆಗಿ ಅನ್ಸ್ಲತ್ತಿತ್ತು, ಈ ಥರ Breast changes ಆಗಿತ್ತು ಅಂದ್ರೆ ಅದು ಕೂಡ pregnancy ಯ ಒಂದು ಸೈನ್. ನೆಕ್ಸ್ಟ್ ಲಕ್ಷಣ ಯಾವ್ದಂದ್ರ, ಇದು ಅಂತೂ ಬಹಳನೇ ಅನುಭವಿಸಿದ್ದೀನಿ ನಾನು, ಏಕಾಏಕಿ ಕೆಲವೊಂದು ವಾಸನೆ ಸ್ಮೆಲ್ಲಿಗೆ ಭಾಳ ಸೆನ್ಸಿಟಿವ್ ಆಗಿಬಿಡ್ತೀವಿ ನಾವು. ಆ ಸ್ಮೆಲ್ಲೇ ಆಗಿ ಬರಂಗಿಲ್ಲ ಅಂದ್ರೆ ಒಗ್ಗರಣೆ ಹಾಕೋ ಸ್ಮೆಲ್ ಆಗಿರಬಹುದು, ಅಥವಾ ಇನ್ಯಾವುದೋ ಬೇರೆ ನಾವು ಹಾಕೋ ಪರ್ಫ್ಯೂಮ್ದೇ ಸ್ಮೆಲ್ ಆಗಿರಬಹುದು. ನಾವು ಯಾವಾಗಲೂ ಇಷ್ಟಪಟ್ಟು ಹಾಕೊಂತಿರ್ತೀವಿ, ಅಲ್ಲಿ ಗರ್ಭಿಣಿ ಆಗತನ ನಮಗೇನೂ ಅನ್ಸಲ್ಲ, ಬಟ್ ಸಡನ್ನಾಗಿ ಚೇಂಜ್ ಆಗಿಬಿಡ್ತದ, ಆ ಸ್ಮೆಲ್ಲಿಗೆ ನಾವು ಇನ್ಸೆನ್ಸಿಟಿವ್ ಆಗಿಬಿಡ್ತೀವಿ. ಸೊ ಈ ಥರ ಸ್ಮೆಲ್ಸಿಗೆ ಭಾಳನೇ ಸೆನ್ಸಿಟಿವ್ ಆಗತ್ತಿದ್ವಿ ಅಂದ್ರೆ ಬೇರೆಯವ್ರಿಗೆ ಅದು ವಾಸನೆ ಬರ್ತಿರಲ್ಲ, ನಮಗೆ ಭಾಳ ಜಲ್ದಿ ಸ್ಮೆಲ್ ಬಂದ್ಬಿಡ್ತದ, ಆಮೇಲೆ ಅದು ಆಗಿ ಬರಂಗಿಲ್ಲ ಕೆಲವೊಂದು ಸ್ಮೆಲ್ಲ. ಈ ರೀತಿ ಏನಾರ ಚೇಂಜಸ್ ಆಗಿತ್ತು ಅಂದ್ರೆ ಅದು ಕೂಡ ನೀವು ಗರ್ಭಿಣಿ ಆಗಿದ್ದೀರಿ ಅನ್ನೋದಕ್ಕೆ ಒಂದು ಲಕ್ಷಣ. ನೆಕ್ಸ್ಟ್ ಲಕ್ಷಣ ಯಾವ್ದಂತಂದ್ರೆ ಹೊಟ್ಟೆಯಲ್ಲಿ ಗರ್ಭಾಶಯ ಹಿಗ್ಗೊಳಕ್ ಸ್ಟಾರ್ಟ್ ಮಾಡ್ತದ. ಅಂದ್ರ ಭ್ರೂಣ ಬೆಳೆಯಕ ಜಾಗ ಮಾಡಕ ಸ್ಟಾರ್ಟ್ ಮಾಡ್ತದ. ಸೊ ಅದು ಗರ್ಭಾಶಯ ಹೆಂಗ ಹಿಗ್ಗುತ್ತದ ಅವಾಗ ಅದು ನಿಮ್ಮ ಮೂತ್ರಕೋಶದ ಮೇಲೆ ಒತ್ತಡ ಹಾಕ್ತದ. ಸೊ ಮೂತ್ರಕೋಶದ ಮೇಲೆ ಒತ್ತಡ ಹಾಕಿದಾಗ ಮೂತ್ರ ವಿಸರ್ಜನೆಗ ಜಾಸ್ತಿ ಹೋಗ್ಬೇಕಾಗಿ ಬರ್ತದ. ಅಂದ್ರೆ ಫ್ರೀಕ್ವೆಂಟ್ ಆಗಿ ಯೂರಿನ್ಸ್ ಪಾಸ್ ಮಾಡ್ಬೇಕಾಗ್ತದ. ಸೊ ಜಾಸ್ತಿ ಯೂರಿನ್ಸ್ ಪ್ರಾಬ್ಲಮ್ ಆಗ್ಲತ್ತಿತ್ತು, ಜಾಸ್ತಿ ಬಾತ್ರೂಮಿಗೆ ಹೋಗ್ಲತ್ತಿದ್ವಿ ಯೂರಿನ್ ಸಲುವಾಗಿ ಅಂತಂದ್ರೆ ಇದು ಕೂಡ ಒಂದು ಗರ್ಭಧಾರಣೆಯ ಲಕ್ಷಣ. ಇದು ಒಂದು ಬಹಳನೇ ಕಾಮನ್ ಲಕ್ಷಣ ಅಂತಾನೆ ಹೇಳ್ಬೋದು, because ಬಹಳ ಜನಕ್ಕೆ ಇದು ಅನುಭವ ಆಗ್ತದ. ಬೇರೆ ಯಾವ್ದಾರ ಸೈನ್ಸ್ ನಾ ಏನ್ ಹೇಳತ್ತೇನೆ, ಒಟ್ಟು 10 ಸೈನ್ಸ್ ಏನ್ ಹೇಳತ್ತೇನೆ, ಅದ್ರಾಗ ಕೆಲವೊಂದನ್ನ ಕೆಲವೊಬ್ರು ಅನುಭವಿಸಿರ್ತಾರೆ, ಕೆಲವೊಬ್ರು ಅನುಭವಿಸಿರಲ್ಲ. ಬಟ್ ಈ frequent urination problem almost all ಎಲ್ಲರಿಗೆ ಆಗೇ ಆಗ್ತದ. ನೆಕ್ಸ್ಟ್ ಲಕ್ಷಣ ಮೈಲ್ಡ್ ಆಗಿ ಕ್ರಾಂಪ್ಸ್ ತರ ಫೀಲ್ ಆಗೋದು. ಅಂದ್ರೆ ನಮ್ಮ ಹೊಟ್ಟೆ ಕೆಳಭಾಗದಲ್ಲಿ ಒಂಥರ ಪೇನ್ ಅನ್ಸೋದು. ಲೈಕ್ ಈಗ ಮುಟ್ಟು ಬರೋಕ್ಕಿಂತ ಮುಂಚೆ ಯಾವ ಥರ ಪೇನ್ ಇರ್ತದಲ್ಲ ಆ ಥರ ಸ್ವಲ್ಪ ಮೈಲ್ಡ್ ಆಗಿ ಆ ನೋವನ್ನ ಅನುಭವಿಸ್ತೀವಿ. ಸೊ ಈ ಥರ ಏನೋ ಒಂದು ನೋವು ಅನುಭವಿಸ್ಲತ್ತಿದ್ರಂದ್ರೆ ಅದು ಕೂಡ ಒಂದು ಗರ್ಭಧಾರಣೆಯ ಲಕ್ಷಣ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಲಕ್ಷಣ ಯಾವ್ದಂದ್ರ ಊಟದಲ್ಲಿ, ಅಂದ್ರ ಆಹಾರದಲ್ಲಿ ನಾವೇನ್ ದಿನನಿತ್ಯ ಸೇವಿಸ್ತಿರ್ತೀವಿ ಅದೇ ಆಹಾರದ ಮೇಲೆ ನಾವು ಆಸಕ್ತಿನೇ ಕಳ್ಕೊಂಡ್ ಬಿಡ್ತೀವಿ ಏಕ್ದಮ್. ಅಂದ್ರೆ ಜಾಸ್ತಿ ಹೊತ್ತು ಊಟ ಮಾಡದೆ ಹಾಗೆ ಇರೋದು, ಅಥವಾ ಊಟನೇ ಬಿಟ್ಬಿಡೋದು ನಮಗ್ ಸೇರಲಾಗ್ಯದಂತಂದು. ಸೊ ಈ ರೀತಿ ಏನ್ ಆಗ್ತದಲ್ಲ ಊಟದ ಮೇಲೆ ಆಸಕ್ತಿ ಹೋದಂಗ, ಅಥವಾ ಯಾವುದೋ ಒಂದು ಪರ್ಟಿಕ್ಯುಲರ್ ಫುಡ್ ಐಟಮ್ ಮೇಲೆ ಅಷ್ಟೇ ಆಸಕ್ತಿ ಇರ್ತದ, ಅದಷ್ಟೇ ತಿನ್ಬೇಕು ಅನ್ನಿಸ್ತಿರ್ತದ. ಸೊ ಈ ಥರ ಫುಡ್ ಅವರ್ಷನ್ಸ್ ಅಥವಾ ಕ್ರೇವಿಂಗ್ಸ್ ಏನಾದ್ರೂ ಆಗ್ಲತ್ತಿತ್ತಂದ್ರ ಇದು ಕೂಡ pregnancy ಯ ಒಂದು ಸೈನ್. ಬಟ್ ಏನಾಗ್ತದಂದ್ರೆ ಕೆಲವು ಸಲ ಈ ರೀತಿ ಊಟ ಬಿಟ್ಟಾಗ, ಬಹಳ ಹೊತ್ತು ಊಟ ಮಾಡ್ದೇನೆ ಹಂಗೆ ಇದ್ದಾಗ ಏನಾಗ್ಬಿಡ್ತದ, ಅದು ನಮಗ್ ಗೊತ್ತಾಗಲ್ಲ, ನಾವೇ ಬೇಕಂತ ಮಾಡ್ಕೊಂಡಿರಲ್ಲ, ಆಮೇಲೆ ಮಾಡ್ಬೇಕು ಆಮೇಲೆ ಮಾಡ್ಬೇಕು, ಯಾಕಂದ್ರೆ ಆಸಕ್ತಿ ಹೊರಟೋಗ್ಬಿಟ್ಟಿರ್ತದಲ್ಲ, ಆಮೇಲೆ ಮಾಡ್ಬೇಕಂತ ಡಿಲೇ ಮಾಡಿದಾಗ ಬಹಳ ಹೊತ್ತು ಗ್ಯಾಪ್ ಆಗ್ಬಿಡ್ತದಲ್ಲ, ಅವಾಗ ಬ್ಲಡ್ ಪ್ರೆಷರ್ ಡೌನ್ ಆಗಿ ತಲೆ ತಿರುಗ್ದಂಗೆ ಆಗ್ಬಹುದು. ಒಂದೇ ಕಡೆ ಬಹಳ ಹೊತ್ತು ನಿಂತಾಗ ತಲೆ ತಿರುಗಿ ಮೂರ್ಛೆ ಹೋಗಿ ಬೀಳ್ತೀವಿ. ಸೊ ಈ ಥರ ತಲೆ ತಿರುಗ್ದಂಗೆ ಆಗೋದು, ಚಕ್ಕರ್ ಬಂದಂಗೆ ಆಗೋದು, ಮೂರ್ಛೆ ಹೋಗೋದು, ಇದೆಲ್ಲಾನು ಗರ್ಭಧಾರಣೆಯ ಒಂದು ಲಕ್ಷಣ. ನೆಕ್ಸ್ಟ್ ಲಕ್ಷಣ ಯಾವ್ದಂದ್ರ ನಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆಗಳಾಗೋದು. ಅಂದ್ರ ಒಂದೊಂದ್ಸಲಿ ಸುಮ್ನೆ ಕಿರಿಕಿರಿ ಉಂಟಾಗ್ತದ, ಏನು ಇರಂಗೇ ಇಲ್ಲ ವಿಷಯ ಅಂದ್ರೂ ಅದು ನಮ್ಮ ಮನ್ಸಿಗೆ ಭಾಳ ಕಿರಿಕಿರಿ ಮಾಡ್ತದ, ಜಲ್ದಿನೇ ಮೂಡ್ ಅಪ್ಸೆಟ್ ಮಾಡ್ಕೊಂಡ್ ಬಿಡ್ತೀವಿ, ಮತ್ತೆ ಸ್ವಲ್ಪ ಹೊತ್ತು ನಂತರ ಖುಷಿ ಖುಷಿಯಾಗಿ ಇರ್ತೀವಿ. ಸೊ ಈ ರೀತಿ ಮೂಡಲ್ಲಿ ವ್ಯತ್ಯಾಸ ಆಗ್ಬಿಡ್ತದಲ್ಲ, ಈ ಮೂಡ್ ಸ್ವಿಂಗ್ಸ್ ಆಗೋದು, ಇದೂನು ಗರ್ಭಿಣಿ ಆಗಿದ್ದೀವಿ ಅನ್ನೋದಕ್ಕೂ ಒಂದು ಲಕ್ಷಣ. ಅಂದ್ರೆ ನಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆಗಳು ಬಹಳ ಬೇಗನೆ ಆಗ್ತಿರ್ತಾವ. ನಾರ್ಮಲ್ ಟೈಮ್ನಾಗೂ ಆಗ್ತವ, ಬಟ್ ಅಷ್ಟು ಏನಂತಾರ ಅಷ್ಟು ಜಲ್ದಿ ಚೇಂಜಸ್ ಇರಂಗಿಲ್ಲ. ಬಟ್ ಅದೇ pregnancyನಾಗ ಏಕ್ದಮ್ ಚೇಂಜಸ್ ಇರ್ತಾವ. ಅಂದ್ರೆ ಈಗೇ ಆರಾಮಾಗಿ ಖುಷಿಯಾಗಿದ್ದಿರ್ತೀವಿ, ಸಡನ್ ಆಗಿ ಕಿರಿಕಿರಿಯಾಗಿ ಅಪ್ಸೆಟ್ ಆಗ್ಬಿಡ್ತೀವಿ. ಸೊ ಈ ತರ ಸಡನ್ ಆಗಿ ಚೇಂಜಸ್ ಆಗ್ತದಲ್ಲ ಮೂಡ್ ಸ್ವಿಂಗ್ಸ್, ಅದೂನು ಗರ್ಭಧಾರಣೆಯ ಒಂದು ಲಕ್ಷಣ. ಫೈನಲಿ ಎಲ್ಲ ಲಕ್ಷಣಗಳ ಮುಗಿದ ನಂತರ ನಾನು ಹೇಳಿದ್ದೆ ಲಾಸ್ಟಲ್ಲಿ ಬೋನಸ್ ಟಿಪ್ ಹೇಳ್ತೀನಿ ಅಂತ. ಸೊ ಆ ಟಿಪ್ ಯಾವುದು ಅಂತಂದ್ರೆ, ನಾವು pregnancy ಟೆಸ್ಟ್ ಅಂದ್ರೆ ಎಲ್ಲ ಲಕ್ಷಣಗಳು ಕಂಡು ಬಂದ ಮೇಲೆ ನಮಗೆ ಟೆಸ್ಟ್ ಮಾಡ್ಕೊಂಡ್ರಷ್ಟೇ ರಿಸಲ್ಟ್ ಕನ್ಫರ್ಮ್ ಆಗಿ ಗೊತ್ತಾಗ್ತದೆ ಪ್ರೆಗ್ನೆಂಟ್ ಆಗಿದ್ದೀವೋ ಇಲ್ವೋ ಅಂತ. ಸೊ ಈ ಟೆಸ್ಟ್ನು ಯಾವಾಗ ಮಾಡ್ಕೊಳ್ಳಬೇಕು ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಮ್ಮ Period ಮಿಸ್ ಆದ ನಂತರ ಅಂದ್ರೆ ಒಂದಿನ ಅಥವಾ ಎರಡನೇ ದಿನದ ನಂತರ ಮಾಡ್ಕೊಳ್ಳೋದು ಸೂಕ್ತ. ನಿಮ್ದೇನಾದ್ರೂ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು ಅಂತಂದಾಗ ಒಂದು ವಾರ ವೇಟ್ ಮಾಡ್ರಿ, ಒಂದು ವಾರದ ನಂತರ ಟೆಸ್ಟ್ ಮಾಡ್ಕೋಬೋದು. ಸೊ ಮನೆಯಲ್ಲೇ ಟೆಸ್ಟ್ ಕಿಟ್ ತೊಗೊಂಡು ಬಂದ್ಬಿಟ್ಟು ಟೆಸ್ಟ್ ಮಾಡ್ಕೊಂಡಾಗ ಅದರಲ್ಲಿ ಪಾಸಿಟಿವ್ ಬಂತಂದ್ರೆ ಅವಾಗ ನೀವು ಹಾಸ್ಪಿಟಲ್ ಹೋಗಿ ಡಾಕ್ಟರ್ ಹತ್ರ ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಕನ್ಫರ್ಮ್ ಮಾಡ್ಕೋಬೋದು. ಸೊ ಈ ರೀತಿ ಮಾಡಿದಾಗ ಮಾತ್ರ ನಿಮ್ಮ pregnancy ಕನ್ಫರ್ಮ್ ಆಗಿದೆ ಅಂತ ತಿಳ್ಕೊಬೇಕಾಗ್ತದ, ಬರೀ ಲಕ್ಷಣಗಳ ಮ್ಯಾಲ ತಿಳ್ಕೊಬಾರ್ದು. ನೆಕ್ಸ್ಟ್ ಏನಂತಂದ್ರೆ, ಈ pregnancy ಟೆಸ್ಟ್ ಮಾಡ್ಕೊಳ್ಳೋದ್ರ ಬಗ್ಗೆ ನಾ ಏನು ಹೇಳ್ದೆ, ಈ ಟೆಸ್ಟ್ ಯಾವಾಗ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು, ಪೂರ್ತಿ ಪ್ರೊಸೀಜರ್ ಕರೆಕ್ಟಾಗಿ ಫಾಲೋ ಮಾಡಬೇಕು, ಅದಕ್ಕೆಲ್ಲ ಡೀಟೇಲ್ಸ್ ಇನ್ನೂ ಬೇಕು ಅಂತ ನಿಮಗೆ ಅನ್ಸಿದ್ರ ಅದ್ರದ್ದು ಮೇಲೂ ನಾ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ ಆ ವಿಡಿಯೋ. ಅದ್ರದ್ದು ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಮ್ಯಾಲ ಐ ಬಟನ್ನಾಗೂ ಕೊಟ್ಟಿರ್ತೀನಿ. ಬೇಕಂದ್ರೆ ಒಂದ್ಸಲ ಆ ವಿಡಿಯೋನ ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ, ಮತ್ತು ಯಾರಿಗೆ ನೆಸಸರಿ ಇದೆ ಅವ್ರ ಜೊತೆ ಶೇರ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ Subscribe ಮಾಡ್ಕೊರಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನನ್ನ ಅಕೌಂಟ್ Namaste Moms follow ಮಾಡಿರಿ, because ಅಲ್ಲಿ ನಾನು ಪೇರೆಂಟಿಂಗ್ ಟಿಪ್ಸು, ಆಮೇಲೆ ನ್ಯೂಟ್ರಿಷನ್ ಬಗ್ಗೆ, ಟ್ರಾವೆಲ್, ಲೈಫ್ ಸ್ಟೈಲು, ಫ್ಯಾಷನ್ ಬಗ್ಗೆ ಎಲ್ಲ ರೀಲ್ಸ್ ಮಾಡಿ ಶೇರ್ ಮಾಡ್ತಿರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.